ಹಾಯ್ ಸ್ನೇಹಿತರೆ, ನಮಸ್ಕಾರ. ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಂತ I P L ನ ಹೊಸ ಶೆಡ್ಯೂಲ್ ರಿಲೀಸ್ ಆಗಿದೆ. ಇದು ಅಫಿಷಿಯಲ್ ಎ ಎನ್ I post ಮಾಡಿರೋದು, ಜೊತೆಗೆ I P L ಕೂಡ ಹೇಳಿರೋದು. ಸೊ ಮ್ಯಾಚ್ ಈ ರೀತಿ ಇದೆ. ಹದಿನೇಳಕ್ಕೆ ಸ್ಟಾರ್ಟ್ ಆಗುತ್ತೆ, ಒಟ್ಟು ಆರು ವೆನ್ಯೂ ಅಲ್ಲಿ. ಸೊ ಒಂದಷ್ಟು ಡಬಲ್ ಹೆಡರ್ಸ್ ಇದೆ, ಸಿಕ್ಸ್ ಮ್ಯಾಚ್ ಡಬಲ್ ಹೆಡರ್ಸ್ ಇದೆ. ಜೊತೆಗೆ Lucknow versus R C B match ಏನಿತ್ತು ಅದು ಲಾಸ್ಟಿಗೆ ಹೋಗಿದೆ. ಸೊ ಒಂದ್ಸಲ ಒಂದು ಲುಕ್ ನೋಡಿ. ಮೇ ಇಪ್ಪತ್ತೊಂಬತ್ತು, ಮೂವತ್ತು ಕ್ವಾಲಿಫೈಯರ್ ಎಲಿಮಿನೇಟರ್ ಫೈನಲ್ ಪಂದ್ಯ ಮೂರನೇ ತಾರೀಕು ನಡೆಯುತ್ತೆ. ಕ್ವಾಲಿಫೈಯರ್ ಟೂ ಬಂದು ಒಂದನೇ ತಾರೀಕು ಜೂನ್ ಸಂಡೇ ನಡೆಯುತ್ತೆ. ಸೊ ಒಂದಷ್ಟು ಬದಲಾವಣೆ ಮಾಡ್ಕೊಂಡಿದ್ದಾರೆ. ಬೆಂಗಳೂರು, ಜೈಪುರ್, ಡೆಲ್ಲಿ, ಲಕ್ನೋ, ಮುಂಬೈ, ಅಹಮದಾಬಾದ್. ಸೊ ಈ ಆರು ಲೊಕೇಶನ್ಗಳನ್ನ ಫೈನಲ್ ಮಾಡಲಾಗಿದೆ. ಏನ್ ದಕ್ಷಿಣ ಭಾರತದಲ್ಲಿ ನಡೆಯುತ್ತೆ ಅಂತಿತ್ತು, ಬಟ್ ಅದನ್ನ ಸದ್ಯಕ್ಕೆ ಕ್ಯಾನ್ಸಲ್ ಮಾಡಿದ್ದಾರೆ. ಒಟ್ಟು ಆರು venue. First match R C B versus K K R ಇರುತ್ತೆ, ಅದು ಲಾಸ್ಟ್ ಇತ್ತು, ಅದು ಹದಿನೇಳನೇ ತಾರೀಕು ಏಳು ಮೂವತ್ತಕ್ಕೆ. ಅದಾದ್ಮೇಲೆ ರಾಜಸ್ಥಾನ್ ವರ್ಸಸ್ ಪಂಜಾಬ್ ಜೈಪುರದಲ್ಲಿ ಹದಿನೆಂಟನೇ ತಾರೀಕು, ಡೆಲ್ಲಿ ವರ್ಸಸ್ ಗುಜರಾತ್ ಹದಿನೆಂಟನೇ ತಾರೀಕು ಏಳು ಮೂವತ್ತಕ್ಕೆ, ಲಕ್ನೋ ವರ್ಸಸ್ ಸನ್ರೈಸರ್ಸ್ ಹತ್ತೊಂಬತ್ತನೇ ತಾರೀಕು ಏಳು ಮೂವತ್ತಕ್ಕೆ, ಚೆನ್ನೈ ಸೂಪರ್ ಕಿಂಗ್ಸ್ ವರ್ಸಸ್ ರಾಜಸ್ಥಾನ್ ಅದು ಡೆಲ್ಲಿ ನಡೆಯುತ್ತೆ ಇಪ್ಪತ್ತನೇ ತಾರೀಕು. ಆಮೇಲೆ ಮುಂಬೈ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಇಪ್ಪತ್ತೊಂದಕ್ಕೆ, ಗುಜರಾತ್ ವರ್ಸಸ್ ಲಕ್ನೋ ಅದು ಇಪ್ಪತ್ತೆರಡಕ್ಕೆ. ಇಪ್ಪತ್ಮೂರಕ್ಕೆ ನಮ್ದು ಇನ್ನೊಂದು ಮ್ಯಾಚ್ ಇದೆ, R C B versus Sunrisers, ಅದು ಬೆಂಗಳೂರಲ್ಲಿ ನಡೆಯುತ್ತೆ. ಸೊ ಇದು ಚೇಂಜಸ್ ಆಗಿರೋದು. ಪಂಜಾಬ್ ವರ್ಸಸ್ ಡೆಲ್ಲಿ ಅದು ಕೂಡ ಜೈಪುರ್, ಗುಜರಾತ್ ವರ್ಸಸ್ ಚೆನ್ನೈ ಅಹಮದಾಬಾದ್ನಲ್ಲಿ, ಸನ್ರೈಸರ್ಸ್ ವರ್ಸಸ್ ಕೆ ಕೆ ಆರ್ ಡೆಲ್ಲಿಯಲ್ಲಿ, ಪಂಜಾಬ್ ವರ್ಸಸ್ ಮುಂಬೈ ಜೈಪುರ್. ಕೊನೆಯ ಮ್ಯಾಚ್ ನಮ್ದೇನೆ. ಆರ್ ಸಿ ಬಿಗೆ ಇನ್ನು ಇರುವಂತಹ ಮೂರು ಮ್ಯಾಚ್ ಅಲ್ಲಿ ಒಂದು ಹದಿನೇಳನೇ ತಾರೀಕು, ಇನ್ನೊಂದು ಇಪ್ಪತ್ಮೂರನೇ ತಾರೀಕು, ಇನ್ನೊಂದು ಇಪ್ಪತ್ತೇಳು. ಕ್ಯಾಲೆಂಡರ್ ಅಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇಪ್ಪತ್ತೈದಕ್ಕಿದ್ದಂತ ಫೈನಲ್ ಬಂದು ಒಂದನೇ ಮೂರನೇ ತಾರೀಕಿಗೆ ಹೋಗಿದೆ. ಬಟ್ ಎಲ್ಲಿ ಏನು ಅನ್ನೋದು ಈ ಪ್ಲೇ ಆಫ್ ನ ವೆನ್ಯೂ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಇದು ಈ ಕ್ಷಣದ ಅಪ್ಡೇಟ್, ವ್ಯಾಲಿಡ್ ಅಪ್ಡೇಟ್.